ಜಗಳೂರು ತಾಲೂಕಿನ ಆಕ್ನೂರು ಗ್ರಾಮದ ಜಮೀನುಗಳಲ್ಲಿ ಅನಧಿಕೃತವಾಗಿ ಕಾನೂನಿನ ಷರತ್ತುಗಳನ್ನು ಉಲ್ಲಂಘಿಸಿ ಖಾಸಗಿ ಕಂಪನಿಯೊಂದು ವಿಂಡ್ ಫ್ಯಾನ್ಗಳನ್ನು ನಿರ್ಮಿಸುತ್ತಿರುವುದನ್ನು ತಡೆಗಟ್ಟಿ ರೈತರಿಗೆ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿ ಪಟ್ಟಣದ ತಾಲೂಕು ಕಚೇರಿ ಎದುರು ಗುರುವಾರ ಆಕ್ನೂರು ಗ್ರಾಮದ ರೈತರು ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ತಾಲೂಕು ಕಚೇರಿ ಎದುರು ಜಮಾಯಿಸಿ ವಿಂಡ್ ಫ್ಯಾನ್ ಕಂಪನಿ ವಿರುದ್ಧ ಘೋಷಣೆ ಕೂಗಿ ಗ್ರೇಡ್ 2 ತಹಸೀಲ್ದಾರ್ ಮಂಜಾನಂದ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ವಕೀಲ ಸಣ್ಣ ಓಬಯ್ಯ ಮಾತನಾಡಿ, ಆಕ್ನೂರು ಗ್ರಾಮದ ರೈತರಾದ ಚಂದ್ರಪ್ಪ, ನಿಂಗಮ್ಮ, ಮಾರಕ್ಕ, ಅಜ್ಜಪ್ಪ, ತಿಪ್ಪೇಸ್ವಾಮಿ, ರುದ್ರಪ್ಪ, ಕೌಶಲ್ಯಮ್ಮ, ತಿಪ್ಪೇಸ್ವಾಮಿ, ಡಿಟಿ ತಿಪ್ಪೇಸ್ವಾಮಿ, ಜಿಬಿ ತಿಪ್ಪೇಸ್ವಾಮಿಯವರ ಜಮೀನುಗಳ ಪಕ್ಕದಲ್ಲಿ ಖಾಸಗಿ ಕಂಪನಿ ಕ್ಲೀನ್ ಮ್ಯಾಕ್ಸ್ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ರಾತ್ರೋರಾತ್ರಿ ಅಳವಡಿಸುತ್ತಿದ್ದಾರೆ. ಈ ಫ್ಯಾನ್ಗಳ ಅಳವಡಿಕೆಯಿಂದ ಅಂತರ್ಜಲ ಕುಸಿಯುತ್ತಿದೆ. ಈ ಭಾಗದಲ್ಲಿ ಬೋರ್ವೆಲ್ಗಳನ್ನು ಕೊರೆಸಿಕೊಂಡು ರೈತರು ಅಡಿಕೆ, ದಾಳಿಂಬೆರೆ ಸೇರಿದಂತೆ ಇತರೆ ತೋಟಗಾರಿಕೆ ಬೆಳೆಗಳನ್ನು ಬೆಳೆದಿದ್ದು, ಅಂತರ್ಜಲ ಕುಸಿತದಿಂದ ಈ ಬೆಳೆಗಳೆಲ್ಲ ನೀರಿಲ್ಲದೆ ಒಣಗಿ ಹೋಗುತ್ತಿವೆ. ಇದರಿಂದ ರೈತರಿಗೆ ನಷ್ಟವಾಗುತ್ತಿದೆ. ಈ ಕಂಪನಿಯವರು ಸರ್ಕಾರ ನೀಡಿದ ಷರತ್ತುಗಳನ್ನು, ಕಾನೂನಿನ ನಿಯಮಗಳನ್ನು ಉಲ್ಲಂಘಿಸಿದ್ದಾರೆ. ಆದ್ದರಿಂದ ತಹಸೀಲ್ದಾರ್ ಖುದ್ದಾಗಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಅಂತೆ ಜಗಳೂರು ತಾಲೂಕು ಜಾಗನೂರು ಗ್ರಾಮದವರಾದ ಚಂದ್ರಪ್ಪ, ನಿಂಗಮ್ಮ, ಮಾರಕ್ಕ, ಅಜ್ಜಪ್ಪ, ತಿಪ್ಪೇಸ್ವಾಮಿ, ರುದ್ರಪ್ಪ, ಕೌಶಲ್ಯಮ್ಮ, ಪಾತಯ್ಯ, ಡಿ ತಿಪ್ಪೇಸ್ವಾಮಿ, ತಿಪ್ಪೇಸ್ವಾಮಿ ಈರಪ್ಪ, ತಿಪ್ಪೇಸ್ವಾಮಿ ಬೊಕ್ಲಿಂಗಪ್ಪ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕ್ಲೀನ್ ಮ್ಯಾಕ್ಸ್ ವಿಂಡ್ ಪವರ್ ಕಂಪನಿಯವರು ತಮ್ಮ ಜಮೀನುಗಳ ಪಕ್ಕದಲ್ಲಿ ಕೆಲವೇ ಮೀಟರ್ಗಳ ಅಂತರದಲ್ಲಿ ವಿಂಡ್ ಪವರ್ ಫ್ಯಾನ್ ಅನ್ನು ಯಾವುದೇ ನೋಟಿಸ್ ನೀಡಿಲ್ಲ. ಏಕಾಏಕಿ ರಾತ್ರೋರಾತ್ರಿ ಕೆಲಸ ನಡೀತಾ ಇದೆ ಇನ್ನೂ ಸಹ. ಇದರಿಂದ ನಮಗಳಿಗೆ ಅರ್ಜಿಯೊಂದಿಗೆ ಲಗತ್ತಿಸಿರುವ ಪಾಣಿಗಳು ಜೊತೆಗೆ ಸ್ವಾಧೀನವಾಗಿರುವ ನಾವು ನಮ್ಮ ಜಮೀನುಗಳಲ್ಲಿ ಕೊಳವೆ ಬಾವಿಗಳಿದ್ದಾವೆ ಹಾಗೂ ಅಡಿಕೆ ತೋಟ ಐತೆ. ಸದರಿ ಫ್ಯಾನಿನಿಂದ ನಮ್ಮ ಸುತ್ತಮುತ್ತಲಿನ ಜಮೀನಿನ ಒಣ ಭೂಮಿಯಾಗಿ ಮಾರ್ಪಡುತ್ತದೆ. ತೇವಾಂಶವನ್ನು ಅಲ್ಪಾವಧಿಯಲ್ಲೇ ನಾಶ ಮಾಡುತ್ತದೆ. ದನಕರುಗಳಿಗೆ ಈ ಶಬ್ದದಿಂದ ಮುಂದೆ.
ಜಗಳೂರು ತಾಲೂಕಿನ ಸಾರ್ವಜನಿಕರ ತುರ್ತು ಪರಿಸ್ಥಿತಿಯನ್ನು ಶೀಘ್ರವಾಗಿ ಪೂರೈಸಬೇಕು ಎಂದು ಆಗ್ರಹಿಸಿ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನಂಜುಂಡಸ್ವಾಮಿ ಬಣದ ವತಿಯಿಂದ ಶಾಸಕ ಬಿ ದೇವೇಂದ್ರಪ್ಪ ಮತ್ತು ಜಿಲ್ಲಾಧಿಕಾರಿ ಡಾಕ್ಟರ್ ಜಿಎಂ ಗಂಗಾಧರ್ ಸ್ವಾಮಿ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ರೈತ ಸಂಘದ ಜಂಟಿ ಕಾರ್ಯದರ್ಶಿ ಕುಮಾರ್ ಮಾತನಾಡಿ, ಪಟ್ಟಣದ ಮಲ್ಪೆ ಟು ಮೊಳಕಾಲ್ಮೂರು ರಸ್ತೆಯನ್ನು ಅತಿ ಶೀಘ್ರ ಅಗಲೀಕರಣ ಮಾಡಬೇಕು. ಹಾಗೆ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಗೆ ಶೀಘ್ರವಾಗಿ ಫಿಸಿಷಿಯನ್ ವೈದ್ಯರನ್ನು ನೇಮಿಸಬೇಕು. ಹಾಗೆ ಖಾಸಗಿ ಫೈನಾನ್ಸ್ಗಳ ದಾಳಿಯನ್ನು ಶೀಘ್ರವಾಗಿ ನಿಲ್ಲಿಸಬೇಕು. ಇನ್ನು ತಾಲೂಕಿನಲ್ಲಿ ರೈತರಿಗೆ ಸಭೆ ಮತ್ತು ಕಾರ್ಯಕ್ರಮ ಮಾಡಲು ಒಂದು ರೈತರ ಭವನ ನಿರ್ಮಿಸಿಕೊಳ್ಳಬೇಕು. ಹಾಗೆ ಬಗೇರುಕುಂ ಹಕ್ಕುಪತ್ರ ರೈತರಿಗೆ ಆದಷ್ಟು ಬೇಗ ನೀಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜಪ್ಪ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ನಾಯಕ್, ಜಂಟಿ ಕಾರ್ಯದರ್ಶಿ ರಾಜಪ್ಪ, ಉಪಾಧ್ಯಕ್ಷ ಲೋಕೇಶ್ ಸೇರಿದಂತೆ ಇತರೆ ರೈತ ಮುಖಂಡರು, ಪದಾಧಿಕಾರಿಗಳು ಮತ್ತಿತರರು ಭಾಗವಹಿಸಿದ್ದರು.
ನಮಗೆ ಒಳಗೆ ಸ್ಕ್ಯಾನಿಂಗ್ ಸೆಂಟರ್ ಇಲ್ಲ. ಹಾಗಾಗಿ ಹೊರಗಡೆ ಸ್ಕ್ಯಾನಿಂಗ್ ಕಳಿಸಿದ್ರೆ 1,500-2,000 ರೂಪಾಯಿ ಆಗುತ್ತೆ. ಹಾಗೆ 9 ತಿಂಗಳಿಗೆ ಏನಾದರೂ 40,000 ರೂಪಾಯಿ ಖರ್ಚು ಬರುತ್ತೆ. ನಾವು ರೈತರ ಪರವಾಗಿ ನಮ್ಮ ಶಾಸಕರ ನಿಮ್ಮ ಮುಖಾಂತರ ನಮಗೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಫಿಸಿಷಿಯನ್ ಡಾಕ್ಟರ್ ನಮ್ಗೆ ಕಡಿಮೆ ವಾಗಿ.
ಇತ್ತ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ತಾಲೂಕಿನಲ್ಲಿ ಕ್ಲೀನ್ ಮ್ಯಾಕ್ ಕಂಪನಿ ಅಕ್ರಮವಾಗಿ ನಿರ್ಮಿಸುತ್ತಿರುವ ವಿಂಡ್ ಫ್ಯಾನ್ ತೆರವುಗೊಳಿಸಬೇಕು ಎಂದು ಆಗ್ರಹಿಸಿ ಶಾಸಕ ಬಿ ದೇವೇಂದ್ರಪ್ಪ ಹಾಗೂ ಜಿಲ್ಲಾಧಿಕಾರಿ ಡಾಕ್ಟರ್ ಗಂಗಾಧರ್ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ರೈತ ಸಂಘದ ಅಧ್ಯಕ್ಷ ಹೇಮರೆಡ್ಡಿ ಮಾತನಾಡಿ, ಅಕ್ರಮವಾಗಿ ವಿಂಡ್ ಫ್ಯಾನ್ ಕಂಪನಿಗಳು ದಿನೇ ದಿನೇ ರೈತರಿಗೆ ಪರವಾನಗಿ ಪಡೆಯದೆ ದಬ್ಬಾಳಿಕೆಯಿಂದ ಫ್ಯಾನ್ಗಳನ್ನು ಅಳವಡಿಸುತ್ತಿದ್ದಾರೆ. ಇದನ್ನು ಅಧಿಕಾರಿಗಳು ಕಡಿವಾಣ ಹಾಕಿ ರೈತರಿಗೆ ನೀಡಬೇಕಾದ ಪರಿಹಾರ ಹಣವನ್ನು ನೀಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಗೌರವಾಧ್ಯಕ್ಷ ರಘು, ಉಪಾಧ್ಯಕ್ಷ ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕ ರೈತ ಮುಖಂಡರು ಭಾಗವಹಿಸಿದ್ದರು.
ಅನ್ಯಾಯ ಮಾಡಿದ್ರೆ ರೈತರು ಪರ್ಮಿಷನ್ ತಗಲ್ದೇನೆ ಕಂಬಗಳನ್ನ ವಿಂಡ್ ಫ್ಯಾನ್ಗಳನ್ನ ಅಳವಡಿಕೆ ಮಾಡಿದ್ದಾರೆ. ಈ ಒಂದು 6 ದಿವಸದ ಹಿಂದೆ ನಾವು ಮನವಿ ಕೊಟ್ಟಿದ್ದೀವಿ, ತಮ್ಮ ಗಮನಕ್ಕೂ ಕೊಟ್ಟಿದ್ದೀವಿ ಮತ್ತೆ ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ. ಈ ಸರ್ವೆ ನಂಬರ್ ಅಲ್ಲಿ ಏನು ವಿಂಡ್ ಫ್ಯಾನ್ ಇದೆಯೋ ಅದು ಎನ್ಎ ಕೂಡ ಆಗಿಲ್ಲ, ಮತ್ತೆ ಜಮೀನು ಕೂಡ ಕಂಪನಿಯವ್ರು ಕೊಂಡ್ಕೊಂಡಿಲ್ಲ. ಅದು ಈ ರೈತರ ಜಮೀನು. ಇದನ್ನ ನೀವು ತಕ್ಷಣಕ್ಕೆ ಬಂದು ನಿಲ್ಲಿಸಿ ಅದನ್ನ ತೆರವುಗೊಳಿಸ್ಕೊಡ್ಬೇಕು. ಮತ್ತೆ ಆ ರೈತರಿಗಾಗಿರ್ತಕ್ಕಂಥ ಅನ್ಯಾಯವನ್ನು ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಒಂದೇ ಸರ್. ಎರಡನೇದೇನಂದ್ರೆ ಸರ್, ನಮ್ಮ ತಾಲೂಕಲ್ಲಿ ಈ ಏನು ಪ್ರೈವೇಟ್ ಕಂಪ್ನಿಗಳು ಬಂದಿದಾವಲ್ಲ, ಅದನ್ನ ತಕ್ಷಣಕ್ಕೆ ನೀವು ಕ್ರಮ ತಗೊಂಡು ಆ ಏನು ಖಾಸಗಿ ಕಂಪ್ನಿಯವ್ರು ಬಹಳ ದೌರ್ಜನ್ಯ ಮಾಡ್ತಿದ್ದಾರೆ ಬಡ ರೈತರ ಮೇಲೆ, ಅದನ್ನ ಒಂದ್ ಸ್ವಲ್ಪ ತಡಿಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.